ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ shreemadbhagavata ದಲ್ಲಿ 1ನೇ ಸ್ಕಂದದ 14ನೇ ಅಧ್ಯಾಯದಲ್ಲಿದ್ದೇವೆ. 14ನೇ ಅಧ್ಯಾಯದಲ್ಲಿ ಯುಧಿಷ್ಠಿರನು ಭೀಮಸೇನನಿಗೆ ಆ ಸಂದರ್ಭದಲ್ಲಿ ಉಂಟಾದಂತಹ ಅಪಶಕುನಗಳ ಬಗ್ಗೆ ಹೇಳುತ್ತಾ ಇದ್ದಾನೆ. ಇವತ್ತಿನ shreemadbhagavata ದ ಶ್ಲೋಕ 1ನೇ ಸ್ಕಂದದ 14ನೇ ಅಧ್ಯಾಯದ 12ನೆಯ ಶ್ಲೋಕ. ಶಿವೈಷೋದ್ಯಂತಮಾದಿತ್ಯಮಭಿರೌತ್ಯನಲಾನನ ಮಾಮಂಗಸಾರಮೇಯೋಯಮಭಿರೇಭತ್ಯಭೀರುವತ್. ಎಲೈ ಭೀಮಸೇನನೇ, ನೋಡು, ಈ ಹೆಣ್ಣು ನರಿಯು ಹುಟ್ಟುತ್ತಿರುವಂತಹ ಸೂರ್ಯನನ್ನು ಕಂಡು ಕೂಗಿಕೊಳ್ಳುತ್ತಿದೆ ಮತ್ತು ಬೆಂಕಿಯನ್ನ ಕಾರುತ್ತಿದೆ. ನಾಯಿಯು ಯಾವ ಭಯವೂ ಇಲ್ಲದೆ ನನ್ನ ಕಡೆ ನೋಡಿ ಬೊಗಳುತ್ತಿದೆ. ಹೇ ಭೀಮಸೇನ್, ದೇಖೋ ಇಸ್ ಮಾದಾ ಲೋಮಡಿ ಕೋ, वो उदय होते सूर्य को देख के बहुत जोर से चिल्ला रहा है और वो अनल को मुख में रखा है। कुत्ता तो बिना भीति से मेरे तरह देख के चिल्ला रहा है। ಇವುಗಳೆಲ್ಲ ಶೀಘ್ರದಲ್ಲಿ ಜರಗಲಿರುವಂತಹ ಯಾವುದೋ ಅಪ್ರಿಯ ಘಟನೆಗಳನ್ನು ಸೂಚಿಸುವಂತಹ ಅಪಶಕುನಗಳು. ಮುಂದಿನ ಶ್ಲೋಕ 13ನೆಯ ಶ್ಲೋಕ. ಶಸ್ತಾಹ ಕುರುವಂತಿ ಮಾಂ ಸವ್ಯಂ ದಕ್ಷಿಣಂ ಪಶವೋ ಪರೇ ವಾಹಾಂಶ್ಚ ಪುರುಷವ್ಯಾಘ್ರ ಲಕ್ಷಯೇ ರುದತೋ ಮಮ. ಪುರುಷ ವ್ಯಾಘ್ರನಾದ ಭೀಮಸೇನನೇ, ಗೋವುಗಳಂತಹ ಉಪಯುಕ್ತ ಪ್ರಾಣಿಗಳು ನನ್ನ ಎಡಭಾಗಕ್ಕೆ ಹೋಗುತ್ತಿವೆ. ಕತ್ತೆಗಳಂತಹ ಕೀಳು ಪ್ರಾಣಿಗಳು ನನ್ನನ್ನು ಸುತ್ತು ಹಾಕುತ್ತಿವೆ. ಕುದುರೆಗಳು ನನ್ನನ್ನು ನೋಡಿ ಕಂಬನಿಗೆರೆಯುತ್ತಿವೆ. ಹೇ ಪುರುಷ ವ್ಯಾಘ್ರ ಭೀಮಸೇನ್, गाय जैसे उपयुक्त प्राणियां मेरे वाम भाग से जा रहे हैं। गर्दभ जैसे प्राणियां मुझे प्रदक्षिण कर रहे हैं। अश्व मुझे देख के दुखी हो रहे हैं। ಮುಂದಿನ ಶ್ಲೋಕ 14ನೆಯ ಶ್ಲೋಕ. ಮೃತ್ಯುದೂತಃ ಕಪೋತೋಯಂ ಉಲೂಕಃ ಕಂಪಯನ್ ಮನಃ ಪ್ರತ್ಯುಲೂಕಶ್ಚ ಕುಹ್ವಾನೈರ್ವಿಶ್ವಂ ವೈಶೂನ್ಯಮಿಚ್ಛತಃ.
ಅದೋ ನೋಡು, ಈ ಪಾರಿವಾಳ ಯಮನ ದೂತನಂತಿದೆ. ಗೂಬೆಗಳ ಕೂಗಿನಿಂದ, ಅವುಗಳ ವೈರಿಗಳಾದ ಕಾಗೆಗಳ ಕೂಗಿನಿಂದ ನನ್ನ ಎದೆ ತಲ್ಲಣಿಸುತ್ತಿದೆ. ಇಡೀ ವಿಶ್ವವೇ ಬರಿದಾಗಬೇಕೆಂದು ಅವು ಬಯಸುವಂತೆ ಇದೆ. भीमसेन देखो यहाँ, यह कपोत यम के दूत जैसा है। उलूक पक्षी और उनके वैरी काक पक्षी के चीत्कार मेरे हृदय को तल्लण कर रही है। पूरा प्रपंच खाली होने को वो इच्छा करने जैसे दिख रहा है। ಮುಂದಿನ ಶ್ಲೋಕ 15ನೆಯ ಶ್ಲೋಕ. ಧೂಮ್ರಾದಿಶಃ ಪರಿಧಯಃ ಕಂಪತೆ ಭೂಃ ಸಹಾದ್ರಿಭಿಃ ನಿರ್ಘಾತಶ್ಚ ಮಹಾನ್ಸ್ತಾತ ಸಾಕಂಶ್ಚ ಸ್ತನಯಿತ್ನುಭಿಃ. ಸ್ವಲ್ಪ ನೋಡು, ಹೊಗೆ ಹೇಗೆ ದಿಕ್ಕುಗಳನ್ನು ಸುತ್ತುವರಿದಿದೆ. ನೆಲ ಬೆಟ್ಟಗಳು ಕಂಪಿಸುವಂತೆ ಕಾಣುತ್ತಿವೆ. ಮೋಡವಿಲ್ಲದೆಯೇ ಗುಡುಗಿನ ದನಿ ಕೇಳುತ್ತಿದೆ. ನೀಲಾಕಾಶದಿಂದ ಮಿಂಚು ಹಾಯುತ್ತಿದೆ. भीमसेन देखो यहाँ, धूम सब दिशाओं में परिवृत हो रहा है। पर्वत कंपन हो रहा है ऐसे लग रहा है। बिना मेघ के गड़गड़ाहट हो रहा है। नीलाकाश में बिजली चमक रही है। 16ನೆಯ ಶ್ಲೋಕ. ವಾಯುರ್ವಾತಿ ಖರಸ್ಪರ್ಶೋ ರಜಸಾ ವಿಸೃಜಂಸ್ತಮಃ ಅಸೃಗ್ವರ್ಷಂತಿ ಜಲದಾ ಬೀಭತ್ಸಮಿವ ಸರ್ವತಃ. ಎಲ್ಲ ಕಡೆ ಧೂಳು ಕವಿಸುತ್ತಾ, ಕತ್ತಲೆಯನ್ನು ಹಬ್ಬಿಸುತ್ತಾ ಗಾಳಿ ಭಯಂಕರವಾಗಿ ಬೀಸ್ತಾ ಇದೆ. ಮೋಡಗಳು ವಿನಾಶಕಾರಿಯಾಗಿ ಮಳೆಯನ್ನು ಸುರಿಸುತ್ತಿವೆ. सब तरफ धूली आवृत होके भयंकर वात प्रवाह आ रहा है। मेघ विनाशकारी बरसात कर रही है। 17ನೆಯ ಶ್ಲೋಕ. ಸೂರ್ಯಂ ಹತಪ್ರಭಂ ಪಶ್ಯ ಗ್ರಹಮರ್ದಂ ಮಿಥೋ ದಿವಿ ಸಸಂಕುಲೈರ್ಭೂತಗಣೈರ್ಜ್ವಲಿತೇ ಇವ ರೋದಸಿ. ಸೂರ್ಯನ ಪ್ರಭೆ ಇಳಿಮುಖವಾಗುತ್ತಿದೆ. ನಕ್ಷತ್ರಗಳು ಪರಸ್ಪರ ಘರ್ಷಿಸುವಂತೆ ಇವೆ. ದಿಕ್ಕುಗೆಟ್ಟ ಜೀವಿಗಳು ಉರಿ ಹತ್ತಿ ಅಳುತ್ತಿರುವಂತೆ ಕಾಣುತ್ತದೆ.
सूर्य प्रभा कम हो रही है, ताराएं परस्पर घर्षण कर रहे हैं ऐसे लग रहा है, सब जीवियां रो रहे हैं ऐसे लग रहा है। 18ನೆಯ ಶ್ಲೋಕ. ನದ್ಯೋ ನದಾಶ್ಚ ಕ್ಷುಭಿತಾಃ ಸರಾಂಸಿ ಚ ಮನಾಂಸಿ ಚ ನ ಜ್ವಲತ್ಯಗ್ನಿರಾಜ್ಯೇನ ಕಾಲೋಯಂ ಕಿಂ ವಿಧಾಸ್ಯತಿ. ನದಿಗಳು, ತೊರೆಗಳು, ಕೊಳಗಳು, ಜಲಾಶಯಗಳು ಮತ್ತು ಜನರ ಮನಸ್ಸು ಎಲ್ಲವೂ ಕ್ಷೋಭೆಗೊಂಡಿವೆ. ತುಪ್ಪವು ಉರಿಯನ್ನ ಉದ್ದೀಪಿಸುತ್ತಿಲ್ಲ. ಇದೇನು? ಯಾಕೆ ಕಾಲ ಹೀಗೆ ವಿಚಿತ್ರವಾಗಿದೆ? ಮುಂದೆ ಏನಾಗುತ್ತದೆಯೋ? ಈ ರೀತಿಯಾಗಿ ಯುಧಿಷ್ಠಿರ ಮಹಾರಾಜ ಭೀಮಸೇನನನ್ನ ಕೇಳುತ್ತಾ ಇದ್ದಾನೆ. नदी, जलाशय, सब पानी के मूल, सब लोगों के मन, सब क्षोभित हो रहा है। घृत से ज्वलन ही नहीं हो रहा है। क्यों ये क्यों? काल विचित्र जैसे लग रहा है। आगे क्या होने वाला है पता नहीं। 19ನೆಯ ಶ್ಲೋಕ. ನ ಪಿಬಂತಿ ಸ್ತನಂ ವತ್ಸಾ ನ ದುಹ್ಯಂತಿ ಚ ಮಾತರಃ ರುದಂತ್ಯಶ್ರುಮುಖಾ ಗಾವೋ ನ ಹೃಷ್ಯಂ ತ್ರಿಷಭಾ ವೃಜೇ. ಕರುಗಳು ಹಸುಗಳ ಹಾಲನ್ನ ಕುಡಿಯುತ್ತಾ ಇಲ್ಲ, ಹಸುಗಳು ಹಾಲುಗರೆಯುತ್ತಲೂ ಇಲ್ಲ. ಅವು ಕಂಬನಿ ದುಂಬಿ ರೋದಿಸುತ್ತಾ ನಿಂತಿವೆ. ಎತ್ತುಗಳಿಗೆ ಹುಲ್ಲುಗಾವಲಿನಲ್ಲಿ ಆಸಕ್ತಿಯೇ ತಪ್ಪಿದೆ. गाय के बछड़ा दूध नहीं पी रहे हैं, गायें तो दूध ही नहीं दे रहे हैं, वे रो रहे हैं। वृषभों को तो घास में आसक्ति नहीं है। 20ನೆಯ ಶ್ಲೋಕ. ದೈವತಾ ನಿರುದಂತಿ ವಾ ಸ್ವಿದ್ಯಂತಿ ಹ್ಯುಚ್ಚಲಂತಿ ಚ ಇಮೇ ಜನಪದಾ ಗ್ರಾಮಾಃ ಪುರೋದ್ಯಾನಾಕರಾಶ್ರಮಾಃ ಭ್ರಷ್ಟಶ್ರಿಯೋ ನಿರಾನಂದಾಃ ಕಿಮಘಂ ದರ್ಶಯಂತಿ ನಃ. ದೇವಾಲಯಗಳಲ್ಲಿ ವಿಗ್ರಹಗಳು ಅಳುತ್ತಿರುವಂತೆ, ಬೆವರುತ್ತಿರುವಂತೆ, ದುಃಖಿಸುತ್ತಿರುವಂತೆ ಕಾಣುತ್ತಿವೆ. ಇನ್ನೇನು ಮಂದಿರ ಬಿಟ್ಟು ಹೋಗುವವೋ ಎಂಬಂತೆ ತೋರುತ್ತಿವೆ. ನಗರ, ಪುರ, ಗ್ರಾಮ, ಉದ್ಯಾನ, ಗಣಿ, ಆಶ್ರಮ ಎಲ್ಲವೂ ಸೌಂದರ್ಯ ಸಂತೋಷಗಳಿಗೆ ಎರವಾದಂತಿವೆ. ಏನೇನು ಉತ್ಪಾತಗಳು ಕಾದಿವೆಯೋ ತಿಳಿಯುತ್ತಿಲ್ಲ.
देवालयों में विग्रह जो हैं वो रोने जैसे, स्वेद होने जैसे, दुखी जैसे दिख रहे हैं। विग्रह मंदिर को छोड़ के जाने जैसे दिख रहे हैं। नगर, पुर, ग्राम, उद्यान, आश्रम ये सब सौंदर्य और संतोष से रहित हैं। ಈ ರೀತಿಯಾಗಿ ಅನೇಕ ಅಪಶಕುನಗಳನ್ನು, ಅನೇಕ ಅನಾಹುತಗಳನ್ನು ಯುಧಿಷ್ಠಿರ ಮಹಾರಾಜ ಭೀಮಸೇನನಿಗೆ ತೋರಿಸ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ. ಮುಂದಿನ ಶ್ಲೋಕವನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.